ಹೋಗಿಕಿಗೆ ತೇಜುಗೆ ಒಂದು ಕಪ್ ಚಾ ಕೊಟ್ ಬಾ.
ತೇಜು ತಗೋ ಚಾ, ಬಿಸಿ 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 ನಾನು ನನ್ನ ಕೈಯಾರ ಮಾಡಿರಂತ ಚಾ ತಗೋ ಕುಡಿ. ಯಾಕೆ ನಾ ಚಾ ಮಾಡೀನಿ ಅನ್ನತ್ಲೆ ಮಕ್ಕ ಯಾಕೆ ಹಿಂಗೆ ಮಾಡಿದ್ದಿ, ಯಾಕೆ ಇಷ್ಟ ಆಗಲಿಲ್ಲ?
ಸಂತು, ನೀ ಚಾ ಮಾಡಿ ಅನ್ನೋದು ನನಗೆ ಖುಷಿನ, ಆದ್ರೆ ನೀನು ನನಗೆ ಈ ಥರ ಚಾ ತಂದು ಕೊಡಕತ್ತಿರೋದು ನನಗೆ ಯಾಕೆ ಇದು ಸರಿ ಬರ್ತಾ ಇಲ್ಲ.
<laughs> ಇನ್ನೇನು ಮಾಡಂತಿ, ತಂದು ಕೊಡು ಅಂದ್ರೆ ತಂದು ಕೊಡ್ಬೇಕು, ಅದಲ್ಲ ನನ್ನ ಕೆಲಸ. ಮತ್ತು ನಾ ಏನಾರ ಬೇರೆ ಮಾಡೋಕ್ಕಾಕತ್ತೆ? ಸುಮ್ಮನೆ ನೀನು ನೋಡು, ಕುಡಿ ಕುಡಿ, ಏನಾಗಲ್ಲ.
ಅದಕ್ಕೂ ಅಂದಾರೈತಿ, ನಾವಿಬ್ರು ಮದುವೆಗನ.
ಅಯ್ಯೋ ದೇವ್ರೆ, ಏನು ಹೇಳಕತ್ತಿ ನೀನು? ಅದು ಈಗ ಇದ್ಕಿದ್ದಂಗೆ ನಾನು ಒಂದು ಲೆವೆಲ್ಗೆ ಹೋಗ್ಬೇಕು, ನಿಮ್ಮ ಅಪ್ಪನ ಹತ್ರ ಬಂದು ಹೆಣ್ಣು ಕೇಳಕ್ಕಾರ ಒಂದು ಇದು ಬೇಕಲ್ಲ.
ಹಾಂ, ಕೇಳ್ತೀಯ ಕೇಳ್ತೀಯ, ಇನ್ಯಾವಾಗ ಕೇಳ್ತೀಯ? ನನಗೆ ಅಜ್ಜ ಆಗಿ ನನಗೆ ಮೊಮ್ಮಕ್ಳು ಹುಟ್ಟಿದ ಮೇಲೆ ಕೇಳ್ತಿ. ಯಾಕಂದ್ರೆ ನಮ್ಮಪ್ಪನ ಲೆವೆಲಿಗೆ ಬರ್ಬೇಕಂದ್ರೆ ನಮ್ಮಪ್ಪ ಸಣ್ಣ ಆಗಿದ್ದಾಗಿಂದ ದುಡ್ಕೊಂಬಂದು ಈ ಲೆವೆಲಿಗೆ ಬಂದಾರ. ನೀನು ಇನ್ನೂ 25 ವರ್ಷದ ಕತ್ತೆ ಆದ್ರೂ ಇನ್ನೂ ಏನೂ ಮಾಡಿಲ್ಲ, ಇಲ್ಲೇ ಇರೋದ ಮಾಡಿದ್ದೀನಿ. ನೀನು ಸ್ವಂತವಾಗಿದ್ದ ಅನ್ನೋದು ಏನು ಮಾಡಿಲ್ಲ. ಇನ್ನೂ ನೀನು ಮಾಡ್ಬೇಕಂದ್ರೆ ಭಾಳ ಟೈಮ್ ಹಿಡಿತೈತಿ. ಮೊದಲು ಅವಿಬ್ರು ಓಡೋಗಿ ಮದುವೆ ಗಂಡ ಬಾ, ಮನ್ಯಾಗ ಯಾರಿಗೆ ಹೇಳಿಲ್ಲಂಗ. ನಮ್ಮಪ್ಪನ ಕೇಳಕ್ಕೆ ಬಂದ್ರು ನಮ್ಮ ಮನೆ ಕೆಲಸ ಮಾಡಿದ ಹುಡುಗ ಅಂತ ಹೇಳಿ ನಿನಗೇನು ಕೊಡೋ ಡೌಟ.
ಚಿಚಿ ಚಿಚಿ ಚಿಚಿ, ಹುಡುಗಗೆ ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ರೆಸ್ಪೆಕ್ಟ್. ಆದ್ರೂ ಹೇಳೋದು ನೀನು ಒಂಥರ ಕರೆಕ್ಟ್ ಐತಿ. ಆದ್ರೂ ಯಪ್ಪ ಓಡೋಗದ ನನಗೆ ಎದ್ರಕತ್ತೇವ, ನಾವಲ್ಲ ನಮ್ಮವ್ ನೋಡಿದ್ರೆ ಕೆರ ಹತ್ಕೊಂಡು ಹೊಡ್ತಾಳ.
ಹೇಳೋ ಅವನ್ ಗೊತ್ತಾಗ್ಲಿಲ್ಲ ನಾ. ಅವನ ಮಗ ಇವ ಸಣ್ಣ ಕಂದಮ್ಮ ನೋಡು, ನಾ ಹೇಳಕತ್ತಾನ, ನೀನೇನಾರ ಈಗ ನನ್ನ ಜೊತೆಗೆ ಮದುವೆ ಆಗಲಿಲ್ಲ ಅಂದ್ರೆ ನಾನಂತೂ ಏನಾರ ಊರ್ಲಕ್ಕೇನು ಸತ್ತ ಹೋಗ್ಕ ನೋಡು. ಯಾಕಂದ್ರೆ ನನಗೆ ನೀನ ಬೇಕು, ನೀನು ಬಿಟ್ಟರೆ ನಾ ಬೇರೆ ಯಾರನ್ನೂ ಮದುವೆ ಆಗಲ್ಲ. ಈಗ ನೀ ಬರ್ತೀಯಾ ಇಲ್ಲ ಅಷ್ಟ ಹೇಳಂಗ.
ಏ ಇದೇನಿದು, ನೀನೇನು ಪಾನಿಪುರಿ ಕೇಳ್ದಂಗೆ ಕೇಳಕತ್ತೀಯಲ್ಲ?
ಸೀರಿಯಸ್ ಆಗಿ ಮಾತಾಡು ಸಂತು, ನಾವಿಬ್ರು ಮದುವೆ ಆಗನ ಅಷ್ಟ, ಓಡೋಗನ್ ಬಾ.
ಅಲ್ಲ, ಹೋರಿ ಹಬ್ದಾಗ ಹೋರಿ ನೋಡಕ್ ಹೋಗನ್ ಬಾ ಅಂತ ಕರ್ದಂಗೆ ಕರಿಯಾಕತ್ತೀಯಲ್ಲ ಯವ್ವ.
ಸಂತು, ಈಗ ನೀ ಬರ್ತೀಯಾ ಏನಿಲ್ಲ ಅಷ್ಟ ಹೇಳಂಗ.
ಹ್ಞೂ ಸರಿ ಆಯ್ತು. ಮತ್ತು ನೀನು ನೋಡಿದ್ರೆ ಉರ್ಲಕ್ಕೇನಾಕತ್ತಾನೆ ಅಂತಿದ್ದಿ, ಆಮೇಲೆ ನಿನಗೆ ಮೆಸೇಜು ಫೋನು ಎಲ್ಲ ನೋಡಿ ನಿನ್ನ ಮದುವೆ ಆಗಿರ್ಲಿಲ್ಲ ಅಂದ್ರೆ ನನ್ನ ಜೈಲಿಗೆ ಹಾಕ್ಬಿಡ್ತಾರೆ.
ಸರಿ ಹಂಗಿದ್ರ ಇವತ್ತು ರಾತ್ರಿನೇ ಓಡೋಗ್ಬಿಡೋಣ.
ಹಾಂ ಹಾಂ ಹಾಂ, ನಿಮ್ಮ ಅಪ್ಪನ ಹೆಂಗೂ ಒಟ್ಟು ಈಡಾಗ ಆಸ್ತಿ ಐತಲ್ಲ, ಏನಾರ ಒಂದು ಸ್ವಲ್ಪ ತಗೊಂಬಾ, ಮತ್ತೆ ಓಡೋಗಕ್ಕೆ ಹಂಗೆ ಹೋಗಕ್ಕಂತ ಆಗಲ್ಲಲ್ಲ.
ಥೂ, ಮನ ಮರ್ಯಾದಿಲ್ದನ. ಹಂಗಂತ ನಾನು 1 ರೂಪಾಯಿನೂ ತರಲ್ಲ, ಒಂದು ನೆನ್ಪಿಟ್ಕ. ನನ್ನ ಹತ್ರ ಇರೋ ಬಂಗಾರ ಎಲ್ಲಾನು ಬಿಚ್ಚಿಟ್ಟು ಬರ್ತಾನೆ. ಮುಂದೆ ಏನೇ ಅನ್ಭವಿಸೋದಿದ್ರೆ ನಾವಿಬ್ಬರನ್ನ ಅನ್ಭವಿಸ್ಬೇಕು. ಈ ಬಂಗಾರ ಗಿಂಗಾರ ಎಲ್ಲ ಸುಳ್ಳು.
ಈಗ ಸ್ವಾಭಿಮಾನ ದೊಡ್ಡ ತುಂಡು. ಅಯ್ಯೋ ದೇವ್ರೆ, ಈಗ ಎಲ್ಲಂತ ಹೋಗಿ ರೊಕ್ಕ ಹುಡುಕ್ಲಿ ನಾನು, ಎಲ್ಲ ಅಡ್ಜಸ್ಟ್ ಮಾಡಲಿ ನಾನು.
ಯಾಕೆ ಸಂತು, ನಾನಂದ್ರೆ ನಿನ್ಗೆ ಇಷ್ಟ ಇಲ್ಲ?
ಏ ಹಂಗೆಲ್ಲಾರ ಹೇಳ್ದಿಲ್ಲ ನಾನು. ಸರಿ ಸರಿ, ನೀ ರೆಡಿಯಾಗಿರು, ಸಾಯಂಕಾಲ ಹೋಗೋಣ.
ಹ್ಞೂ ಸರಿ, ಹಾಂ ಸರಿ ಸರಿ. I love you so much Santu.
ಹ್ಞೂ ಹ್ಞೂ ಟು ಟು. ಈಕಿನ ನೋಡಿದ್ರೆ ಹಿಂಗಂತಾಳ, ನಮ್ಮ ಮನೆಗೆ ನೋಡಿದ್ರೆ ಒಪ್ಕೋಬೇಕಲ್ಲ, ಏನು ಮಾಡೋದು? ನಮ್ಮ ಅವ್ನು ಕೇಳ್ತಾನೆ ಹೋಗಿ.
ಏ ಪ್ರೇಮಿ, ಹಗಲಿಂದ ನೋಡಕತ್ತೇನಿ, ಅಡ್ಗಿ ಗಿಡ್ಗಿ ಮಾಡ್ತೀಯೇನ್, ಹೊಟ್ಟಿಗೇನ್ ಕೂಳ್ ಗೀಳ್ ಕೊಡ್ತೀಯೇನ್, ಹಂಗ ಬಗ್ಲಾನ ನೋಡ್ಕೊಂತ ನಿಂತೀಯ? ಏನಾಗೈತೆ ನಿನಗ ಬೇಬರ್ಸಿದ?
ಹೌದು ಬೇ ಪ್ರೇಮಕ್ಕ, ನಾನು ಆಗಲಿಂದನ ನೋಡಕತ್ತೇನ್ವ ಯವ್ವ. ನೀನ ನನಗೆ ಏನಾರ ಹೆಚ್ಚು ಕೊಡ್ತಾನಿ ಬಾರ್ವಾ, ಒಟ್ಟು ತಿನ್ನಾಕ ಮಾಡ್ಬಾ. ನನಗೆ ನೋಡಿದ್ರ ಪಲಾವ್ ತಿನ್ನಂಗ ಆಗೈತಿ ಅಂತ ಏಟತ್ತಾತ್ ನಾ ಹೇಳಕತ್ತ, ಅತ್ತಾಗ ನೋಡ್ಕೊಂತ ನಿಂತೀವ, ಏನ್ ನೋಡಕತ್ತೆ ನೀನು? ಅಂದಂಗ ಇದ್ಯಾರಿದು ಮಾಸ್ಟರ್ ಪೀಸ್ ಎಂಟ್ರೀಸ್ ಅಂತ ನೋಡಕತ್ತೀರೇನ? ನಾನು ಪ್ರೇಮಕ್ಕನ್ನ ವಾರ್ಗಿತ್ತೀರಿ ಅಂದ್ರ ಪ್ರೇಮಕ್ಕಗ ಮೈದ್ನದನ್ರಿ, ಆ ಮೈದ್ನನ್ ಹೇಳ್ತೀರಿ ನಾನು. ನನ್ನ ಹೆಸರು ಸುನಂದ ಅಂತ ಹೇಳಿ. ಹಿಂದ್ ಕುಂತತಲ್ರಿ ವರ್ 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 ಒಟ್ ಒತ್ತ ಒದರ್ಕೆಂತ ಮುದುಕಿ, ಹಳಾದ್ ಮುದುಕಿ. ಈ ಮುದುಕಿ ಹೆಸರು ನಿಂಗಮ್ಮ ಅಂತಾರೆ. ಹಾ, ಇದು ನಮ್ಮ ಅತ್ತಿರಿ ಕತ್ತೆ, ಇನ್ನು ಸತ್ತಲ್ಲ.
ಏ ಈಕಿನ ನೀ ಯಾರ ಹೇಳ, ಅದಕ್ಕ ಏನಾಗೈತೆ ನೋಡು, ಯಾಕೆ ಹಂಗ ಮಕ ಸೊಟ್ಟ ಮಾಡ್ಕೊಂಡ್ ನಿಂತ್ಕೊಂಡತೆ? ಅದ್ರ ಮಕ ನೋಡಿದ್ರ ಎಡಕ್ಕೂ ಬರೋದಿಲ್ಲ.
ಏ ನಿನ್ ಮಕ ನೋಡ್ಕೆ ಹಳಸಿದ ಅನ್ನ ಆಗೈತಿ, ಹೊತ್ತಿದ ತಲಿ ಪಟ್ಟಾಗೈತಿ. ನಿನ್ ಮಕ ನೋಡಿದ್ರ ಯಾರಿಗೂ ಎರಡು ಹೊತ್ತು ಕೂಳ್ ಹೋಗೋದಿಲ್ಲ. ಮತ್ತ ಈಕಿ ಮಂದಿ ಮಕ ನೋಡಿ ಹೇಳ್ತಾಳ. ಅದಕ್ಕೆ ಏನಾಗೈತೆ ಏನು ಸಂಕಟ ತಡ್ಕಾವಟ ಹಂಗ್ಯಾಕ್ ಮಾಡ್ತಿದಿ?
ಏ ಪಿಸ್ರಿ ನೀನು, ಊರ್ ಪಿಸ್ರಿ, ನನಗ್ಯಾಕೆ ಹಂಗಂತಿಲೆ? ಆ ನನ್ನ ಮಕ್ಕ ನೋಡಿದ್ರೆ ಎರಡು ಹೊತ್ತು ಕೂಳ್ ಹೋಗಲ್ಲನ? ಎರಡು ಹೊತ್ತು ಕೂಳ್ ಹೋಗ್ಲಿಲ್ಲ ಅಂದ್ರೆ ನನಗ್ಯಾಕೆ ಎರಡು ಮಕ್ಳು ಹಾಕದ್ ಹೇಳು? ಹಾ ಹಾ ನನ್ ಗಂಡ ಹಂಗಾಗಿದ್ರೆ ಹೊಂಟುಟ್ಲೆಲ್ಲ ಮನಿ ಬಿಟ್ಟು ಹೋಗಿದ್ದ. ಹೋಗ ಹೋಗ ಪಿಸ್ರಿ, ಊರ್ ಪಿಸ್ರಿ, ನಿನಗ ಇನ್ನೂ ಮಕ್ಳಿಲ್ಲ ಮರಿ ಇಲ್ಲ ನೋಡು.
ಯವ್ವ, ನನ್ನ ಮದುವೆ ಆಗಿ ಈಗಿನ್ನು ಭಾಳ ಅಂದ್ರ 5 ವರ್ಷ ಆಗೈತೆ ಆಟ. ಹಾಗೆ ಅಕ್ಕವು ನನಗೆ ಯಾಕೆ ಆಗೋದಿಲ್ಲ? ಸುಮ್ ಕುತ್ಕ ನೀ ಒಂದ್ ಸ್ವಲ್ಪ. ಪಾಪ ಲಕ್ಕ ಬ್ಯಾಸರಾಗ್ಯಾಳ, ಎದಕ್ಕಂತ ಕೇಳ್ಬೇಕು. ಏ ಗಿಡ್ಡು ಹೋತ್ ಮರಿಯಕ್ಕ, ಯಾಕೆ ಹಿಂಗ್ ಬ್ಯಾಸರಾಗಿ? ಏವ ನೀನ, ನೀ ಬ್ಯಾಸರ ಆದ್ರೆ ನಾನು ನೋಡಕ್ಕಾಗೋದಿಲ್ಲ.
ಲೇ, ಅಲ್ಲ, ನನ್ನ ಮಗ ಯಾಕ ನಿನ್ನಿಂದ ಮನೆಗೆ ಬಂದಿಲ್ಲಲೇ? ನಿನ್ನೆ ನೋಡಿದ್ರ ಯವ್ವ, ನಂದು ದೊಡ್ಡ ಕೆಲ್ಸ ಐತ್ ಬೇ, ನಾ ಬರ್ತಾನಂತ ನನಗೆ ಕಾಯ್ಬೇಡ, ಉಣ್ ಮಕ್ಕ ಅಂದ. ಹ್ಞೂನಪ್ಪ ಆತ ಅಂತಂದ್ ರಾತ್ರಿ ಉಣ್ ಮಕ್ಕಂಡೇನಿ. ಮುಂಜಾನೆಲಿಂದ ಹಿಡಿದು ಮಧ್ಯಾಹ್ನ ತಿರುಗ್ತಲೆ, ಒಂದ್ ಫೋನ್ ಹಚ್ಚಿಲ್ಲ, ಏನಿಲ್ಲ. ಗೌಡ್ರ ಮನ್ಯಾಗ ಕೇಳಿದ್ರ ನಿನ್ನೆ ಹೋಗ್ಯಾನ್ವಾ ನಿನ್ ಮಗ ಅಂತ ಅಂದ್ರ. ಅವರಪ್ಪ ಗೊತ್ತಾದ್ರಿನು ಏನೈತೆ ಏನ ಸಂತಿ. ನನಗೆ ಯಾಕ ಎದಿನ ದಸಕ್ಕನ್ನಂಗ ಆಕತೈತ್ವ ಯವ್ವ. ಮುಂದ್ಕರ ಒಟ್ಟು ಏನು ಯಾತ್ತಾಗ ಹೋಗ್ಬೇಕು, ಎಲ್ಲಿ ಹೋಗ್ಯಾನ ಅಂತ ಹೋಗ್ಲಿ, ಏನ್ ಅನ್ನೋದ ಗೊತ್ತಾಗೋಲ್ದು. ಅದ್ರಾಗ ಬೇರೆಲೇ ಸುನಂದ, ಇನ್ನೊಂದು ಹೊಟ್ಟು ಬ್ಯಾನೆ ಯವ್ವ ನನ್ಗ. ಆ ಗೌಡ್ರ ಮಗಳು ಅದು ನಿನ್ನಿಂದ ಮನ್ಯಾಗಿಲ್ಲ ಅಂತೇವ. ನನಗೆ ಯಾಕ ಎದಿನ ದಸೆ ಕನ್ನಾಕತ್ತತ್ಲೇ.
ಹೋದ್ನಾ ನನ್ನ ಮೊಮ್ಮಗ ಬಿಡಾಡಿ ಕಟ್ಕೊಂಡು ಹೋದ್ನಾ? ಅಯ್ಯಯ್ಯಯ್ಯಯ್ಯಯ್ಯಯ್ಯ, ನನಗರ ಏಟ್ ಖುಷಿ ಆಗಕತ್ತತೆ ಪ್ರೇಮವ, ಏಟ್ ಖುಷಿ ಆಗಕತ್ತತ್ ನೋಡು. ನನ್ನ ಮೊಮ್ಮಗ ರಾಜ್ಕುಮಾರ, ರಾಜ್ಕುಮಾರ. ಏನೋ ನೋಡ್ ನೋಡಿ ಎಂತ ಸಾಧನೆ ಮಾಡ್ಯಾನ, ಓದ್ಲಿಲ್ಲ ಕ್ರೇಟಕ್ಕೋತ.
ಏ ನಿನ್ನ ಒಡಕ್ಕ ಗಡಿಗೆ ಅಂತ ಬಾಯಿ ಮುಚ್ಚ ನೀನ ನೀನ. ಮತ್ತೆ ಈಗ ನನ್ನ ಬಾಯಿ ಚಲೋ ಬರೋದಿಲ್ಲ. ಅಲ್ಲ ಮುದುಕಿ, ನಿನಗೇನ್ ತಲೆಗಿಲಿ ಸುದ್ದೈತ ಇಲ್ಲ? ಅವರಪ್ಪ ಹುಡುಗಿ ಅಪ್ಪ ಎಂತ ದೊಡ್ಡಿದು ರೌಡಿ ಇದ್ದಂಗ ಅದಾನವ. ಅಷ್ಟ್ ರೊಕ್ಕ ಐತಿ, ಅಷ್ಟ್ ಆಸ್ತಿ ಐತಿ. ಹೋಗಿ ಹೋಗಿ ನಮ್ಮ ಅಪ್ಪ್ಯಾಗ ನಮ್ಮ ಸಂತ್ಯಾಗ ಅವ್ರ ಮಗಳನ್ನ ಓಡ್ ಹೋಗ್ಯಾಳ ಅಂತ ಏನಾರ ಗೊತ್ತಾತ ಅಂತ ಇಟ್ಕ, ತುಂಡು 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 ಕಟ್ ಮಾಡಿ ಹೆಡ್ಗಿನ ತುಂತಾನ ಅವರಪ್ಪ.
ಹಂಗ ಮಾತಾಡ್ಬೇಡ ಸುನಂದ, ಹಂಗ ಮಾತಾಡ್ಬೇಡ. ಹೆತ್ತ ಹೊಟ್ಟಿ ಉರಿತೈತೆ ಯವ್ವ. ನನ್ ಮಗ ಹಿಂಗಾಗ್ಯಾನ ಅಂತ ಗೊತ್ತಾದ್ರ ನಾ ಹೆಂಗ ತಡ್ಕಲ್ಲಿ ಯವ್ವ?
ಯಾಕ ಯಾಕ ನೀ ಬ್ಯಾಸರ ಮಾಡ್ಕೊಬೇಡ, ಸುಮ್ಮನಿರು ಸುಮ್ಮನಿರು. ಯಾಕೆ ಹಂಗ ಹೇಳ್ತಿದಿ? ಇನ್ನು ಆ ಹುಡುಗಿ ಕಾಣ್ವಲ್ದ ಅಂತ ಅಷ್ಟ ಆಗೈತಲ್ಲ, ಏನ ನಮ್ಮ ಅಪ್ಪನ ಜೊತೆಗೆ ಹೋಗೈತನ? ಯವ್ವ ಸುಮ್ಮನಿರೇವ ನೀನು, ನಾ ಏನಂತ ವಿಚಾರಿಸ್ಕೊಂಬರ್ತಾನೆ, ಹಂಗ್ಯಾಕ್ ಮಾಡ್ತಿದಿ?
ಏ ಏಯ್ ಸುನಂದಿ, ನಿನ್ ಹುಚ್ಚು ಬಾಯಾಗನ ಹುಳಿ ಹಿಂಡ್ಲಿ, ನನ್ನ ಮೊಮ್ಮಗನ ಬಗ್ಗೆ ಏನ್ ಮಾತಾಡ್ತೀಯಾ ಊರ್ ಪಿಸ್ರಿ? ನನ್ನ ಮೊಮ್ಮಗ ರಾಜ್ಕುಮಾರ, ರಾಜ್ಕುಮಾರ. ನಾಲ್ಕು ಮಂದಿನ ಹೊಡ್ತಾ ಹೊಡೆದು ಅವ್ರನ್ನ ಬೇಕಾರೆ ಹೆಡ್ಗಿ ತುಂಬಿ ಅವ್ರವ್ರ ಮನೆಗೆ ಕಳಿಸಿ ಬರ್ತಾ ನೋಡುವಂತ ತಡಿಬೇಕಾರ.
ಯವ್ವ ತಾಯಿ, ಒಂದ್ 10 ನಿಮಿಷ, ಒಂದ್ 10 ನಿಮಿಷ ಬಾಯ್ ಮುಚ್ಕೊಂಡ್ ಬಾಯ್ ಸೇರಿಸ್ಕೊಂಡ್ ಇಲ್ಲೇ ಕುತ್ಕ ನೀನ್. ಏನ ಒಂದು ಪಿಟ್ಟು ಪಿಸಗಂದಿ ನಿನ್ಗೆ ಇವತ್ತಿನ ನಾಷ್ಟಾ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಏನು ಕೊಡೋದಿಲ್ಲ ನೋಡ್ ನಾನು. ಮತ್ತೆ ಎಂತ ಕೆಕ್ಕಿ ಅಂದ್ರ ಅಷ್ಟಕ್ಕೆ ಹೋತತಾಗ. ನಿನ್ನ ಮಾತು ಕೇಳಿದ್ರೆ ನನ್ನ ಹೊಟ್ಟೆ ಎಲ್ಲ ಉರಿಯಾಕತೈತಿ. ತಣ್ಣ ಕುತ್ಕಂತ ಏನು ಸ್ವಲ್ಪ ಒಂದ ಹುಡುಗ ನಾಲ್ಕು ಮಂದಿನ ಹೊಡೆದು ತುಂಬ್ತತನ. ಅವೆಲ್ಲ ಪಿಕ್ಚರ್ನಾಗ ಆಟ ಅವು, ನಿಜ ಜೀವನದಾಗ ಆಗಂಗಿಲ್ಲ. ಸ್ವಲ್ಪ ಬಾಯ್ ಮುಚ್ಚ. ಯಕ್ಕ, ಅವ್ರ ಮನಿ ಮಟಾರ ಹೋಗ್ಬರ ನಾನು ಒಟ್ಟು.
ನನಗೂ ಯಾಕ ಹಂಗ ಅನ್ಸಾಕತೈತೆ ಯವ್ವ ಸುನಂದ. ಈ ವಿಚಾರ ನಾಲ್ಕು ಮಂದಿಗೆ ಗೊತ್ತಾದ್ರೆ ನನ್ನ ಮಾನ ಮರ್ಯಾದೆ ಮೂರ್ ಕಾಸಿಗೆ ಹರಾಜ್ ಹಾಕ್ತಾರ್ಲೆ. ಅದ್ರಾಗ ಬೇರೆ ನೋಡಿದ್ರೆ ಮಂದಿ ಏನಂತಾರ್ಲೆ ಯವ್ವ, ಏನಂದಾರ? ಸಾವ್ಕಾರ ಮಗಳನ್ನ ಕರ್ಕೊಂಡು ಹೋಗ್ಯಾನ ಅಂದ್ರೆ ನನ್ನ ಮಗ ಜೀವಂತ ಬರ್ತಾನೇನ್ಲೇ?
ಹೇ ಏಯ್, ನಿಮ್ಮ ಮಾರ್ಯಾಗನ ಮತ್ ಧರಿಲಿ, ನಿಮ್ಮ ಹುಚ್ಚು ಬಾಯಾಗನ ಹುಳಿ ಹಿಂಡ್ಲಿ. ಬಾಯಿ ಮುಚ್ಕೊಂಡ್ ಕುಂದ್ರ ಬೆಂಡ್ಲೇರ.